ಇವತ್ತಿನ ದಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಬೆಳಗಾವಿ ಮಹಾನಗರ ವತಿಯಿಂದ ಮೊನ್ನೆ ನಡೆದಂತಹ ಕೋಲ್ಕತ್ತಾದಲ್ಲಿ ಮೆಡಿಕಲ್ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಮರ್ಡರ್ ಆಗಿದೆ. ಆದ ಕಾರಣ ನಾವೆಲ್ಲರೂ ಇವತ್ತಿನ ಚನ್ನಮ್ಮ ಸರ್ಕಲ್ ಹೋರಾಟ ಮಾಡ್ತಿದ್ದೇವೆ. ಅಲ್ಲಿನ ಸರ್ಕಾರ ಮೆಡಿಕಲ್ ಕಾಲೇಜಿನಲ್ಲಿ ಆದಂತಹ ವಿದ್ಯಾರ್ಥಿ ಹತ್ಯೆಯನ್ನು ಹೇಗೆ ಖಂಡಿಸ್ತಿದೆ ಅಂದ್ರೆ, ಅದು ರೇಪ್ ಅಲ್ಲ, ಅದು ಒಂಥರ ಸುಸೈಡ್ ಅಂತ ಹೇಳ್ತಿದ್ದಾರೆ ಅವರು. ಇದು ಮಮತಾ ದೀದಿ ಸರ್ಕಾರ ಖಂಡನೀಯ ಅಲ್ಲ, ಇದು ಖಂಡನೀಯವಾಗಿ ಖಂಡಿಸ್ತಿದೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಅಂದ್ರೆ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿ ಅಂದ್ರೆ ಅವಳೇನು ವಿದ್ಯಾರ್ಥಿನಿ ಅಲ್ಲ. ಅಲ್ಲಿ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ, ಇದು ಅತ್ಯಾಚಾರ ಅಲ್ಲ, ಇದು ಸ್ವಯಂ ಅಪರಾಧ, ಮತ್ತೆ ಅವರು ಏನ್ ಮಾಡಿದ್ರೆ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಯಾವುದೇ ರೀತಿಯ ಹೆಣ್ಣು ಮಕ್ಕಳಿಗೆ ಏನು ರಕ್ಷಣೆ ಇಲ್ವಾ ಈ ಮಮತಾ ದೀದಿಯಲ್ಲಿ, ದೀದಿ ಸರ್ಕಾರದಲ್ಲಿ? ಕಲ್ಕತ್ತಾದಲ್ಲಿ ನೋಡ್ತಿರ್ಬೋದು ನೀವು, ದಿನ ದಿನ ಇಂಥ ಘಟನೆ ಹಾಕಿದೆ. ನಿರ್ಭಯ ನಿರ್ಭಯ ಹತ್ಯೆ ಆಗಿತ್ತು ಅವತ್ತು ಕಳೆದ ಹನ್ನೆರಡು ವರ್ಷದಿಂದ. ಅದು ಮೊನ್ನೆ ಮೊನ್ನೆ ಸರ್ಕಾರ ಮೊನ್ನೆ ಏನ್ ಸಿಕ್ತು ಅದಕ್ಕೆ ಹೋರಾಟದ ಪ್ರತಿಫಲವಾಗಿ ನಮ್ಗೆ ಹೋರಾಟ ಮಾಡಿ ಮಾಡಿದ ಕಾರಣ ನಮ್ಗೆ ಇದು ಸಿಕ್ತು ಅಲ್ವಾ? ಇದು ಇದು ಎಷ್ಟು ದಿವಸ ಹೋಗುದು ಇದನ್ನು? ಓಕೆ, ಇದು ಎಷ್ಟು ದಿವಸ ಕಂಟಿನ್ಯೂ ಮಾಡುದು? ಈಗ ಒಂದೇನೋ ಹತ್ಯೆ ಆಗ್ತಿದೆ, ಒಂದ್ ಹೆಣ್ಮಕ್ಳಿಗೆ ಹತ್ಯೆ ಆಗ್ತಿದೆ ಅಂದ್ರೆ ಹಾಗೆ ಬಿಟ್ಬಿಡೋಣ? ಮಾತೃ ದೇವೋಭವ ಅಂತೇವೆ, ವೈದ್ಯ ದೇವೋಭವ ಅಂತ ಹೇಳ್ತೇವೆ, ವೈದ್ಯರಂದ್ರೆ ಕಿಮ್ಮತ್ತೆ ಅಲ್ವಾ? ಅಲ್ಲಿನ ಸರ್ಕಾರ ಹೇಗೈತದೆ ಅಂದ್ರೆ, ಅದು ಅವತ್ತು ಅವತ್ತಿನ ದಿನ ಅದು ಘಟನೆ ಆದ ತಕ್ಷಣ ಅದನ್ನ ಪಂಚನಾಮೆ ಮಾಡ್ತಾರಂತೆ. ಆಮೇಲೆ ಏನಾಗ್ತದೆ ಅಂದ್ರೆ, ಅಲ್ಲಿನ ಒಂದು ಸಾವಿರ ಗುಂಡಾಗಳು ಬಂದು ಅಲ್ಲಿನ ಡಾಕ್ಯುಮೆಂಟ್ಸ್ ಅನ್ನು ಅಲ್ಲೆಲ್ಲಾನು ಧ್ವಂಸ ಮಾಡಿ ಹೋಗ್ತಾರೆ. ಮತ್ತೆ ಅಲ್ಲಿನ ಹೋರಾಟಕ್ಕೆ ಕುಂತ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡ್ತಾರೆ. ಆಮೇಲೆ ವಿದ್ಯಾರ್ಥಿಗಳಿಗೆ ಏನು ರಕ್ಷಣೆ ಇಲ್ವಾ ಇದು ಸರ್ಕಾರದಲ್ಲಿ? ಹೀಗೆ ರೀತಿ ಹಲವಾರು ಘಟನೆಗಳು ದಿಲ್ಲಿ ಸರ್ಕಾರದಲ್ಲಿ ನಡೀತಿವೆ, ಅತ್ಯಾಚಾರ, ಕೊಲೆಗಳು. ಈಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಮಹಾನಗರ ವತಿಯಿಂದ ಹೇಳ್ತಿದ್ದೇವೆ, ಈಗಲೇ ಕೂಡ ಈಗಲೇ ಅವರನ್ನು ಬಂಧಿಸಿ ಸಿಬಿಐ ತನಿಖೆ ಒಪ್ಪಿಸಿದ್ದಾರೆ. ಒಪ್ಪಿಸಿದ ಕಾರಣಕ್ಕೆ ಏನು ಅದೇನು ಮುಕ್ತಾಯ ಆಗಲ್ಲ, ಮುಕ್ತಾಯ ಆಗಲ್ಲ. ಹಾಗಾಗಿ ದಿಲ್ಲಿ ಸರ್ಕಾರಕ್ಕೆ ಹೇಳ್ತೇವೆ, ಕಠಿಣವಾದ ಕಾನೂನು ತೆಗೆದುಕೊಳ್ಬೇಕು. ಈಗಲೇ ತಾವು ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ದೀದಿ ದೀದಿ ಮಮತಾ ದೀದಿ. ಈಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಖಂಡಿಸ್ತದೆ. ಪ್ರಶಾಂತ್ ಚಳ್ಳಕೆರೆ, ಜಿಲ್ಲಾ ಸಂಚಾಲಕ.
ಈಗ ನಮ್ ಮನಿಯೊಳಗ ನಮ್ಗ ಎಲ್ಲಾರ್ಗಿಂತ ಇಲ್ಲಿ ಬಂದಿರ್ತಾರ. ಎಲ್ಲಾ ಪೇರೆಂಟ್ಸ್ಗೂ ಒಂದೇ ಟೆನ್ಷನ್ ಇರ್ತೈತೆ, ನಮ್ಮ ಮಕ್ಳು ಹೆಂಗಿರ್ತಾವು, ಎಲ್ಲಾರಲ್ಲಿ ಟೆನ್ಷನ್ ಇರ್ತೈತಲ್ಲ. ಮತ್ ಹಿಂಗ ಇಂತಾವ್ ಏನ್ರ ಇದನ್ಗಳ ಆದ್ರ, ಏನ್ರ ಇಂತ ಇನ್ಸಿಡೆಂಟ್ ಗಳಾದ್ರ ಫಸ್ಟ್ ಪೇರೆಂಟ್ಸ್ ಏನ್ ಟೆನ್ಷನ್ ಮಾಡ್ತಾರ, ನಾನ್ ನಮ್ಮ ಮಕ್ಕಳಿಗೆ ಏನಬೋದು. ಯಾರು ಪೇರೆಂಟ್ಸ್ ಆಮೇಲೆ ತಮ್ಮ ಮಕ್ಕಳನ್ನ ಸಪೋರ್ಟ್ ಮಾಡಂಗಿಲ್ಲ, ಮುಂದ್ ಸ್ಟಡಿ ಮಾಡ್ರಿ, ಇದನ್ ಮಾಡ್ರಿ ಅಂತ ಹೇಳಿ. Because ಇಂತ ಇದು ಇನ್ಸಿಡೆಂಟ್ ಗಳು ಆದ್ರೆ ನಮ್ಗೆ ಸೆಕ್ಯೂರಿಟಿ ಇರಂಗಿಲ್ಲ. ಮತ್ತೆ ಈಗ ನಮ್ಗೆ ಸೆಕ್ಯೂರಿಟಿ ಇಲ್ಲ, ನಾವ್ ಸರ್ವಿಸ್ ಕೊಡ್ಬೇಕು? ಅದ್ರಗಿಂತ ನಾವ್ ಫಸ್ಟ್ ನಮ್ ಸೆಕ್ಯೂರಿಟಿ is important. ಆ ಮಂದಿಗೆ ನಾವ್ ಏನಾರ ಚಲೋ ಮಾಡ್ಬೇಕಂದ್ರೆ ನಮ್ದು ಇಂಪಾರ್ಟೆಂಟ್ ಇರ್ತದಲ್ಲ. ಈಗ ನಾವು ಡಾಕ್ಟರ್ ಆಗಿ ನಮ್ಗ ಯಾರು ಇದು ಮಾಡಲಿಲ್ಲ, ನಾವ್ ಯಾಕೆ ಮಂದಿಗೆ ಇದು ಮಾಡ್ಬೇಕು? ಅದ್ರಗಿಂತ ಫಸ್ಟ್ ನಮ್ಮ ಸ್ಟೂಡೆಂಟ್ಸ್, ಗರ್ಲ್ಸ್ ಸ್ಟೂಡೆಂಟ್ಸ್ security is important. ನಮ್ಗೆ ಸೆಕ್ಯೂರಿಟಿ ಕೊಡ್ರಿ, ಆಮೇಲೆ ನಾವು ಸರ್ವಿಸ್ ಕೊಡ್ತೀವಿ.
ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರ. ಉಳ್ಸವ್ರನ್ನ ಇವ್ರ ಹಿಂಗ್ ಮಾಡಿದ್ರ ಮತ್ತ ಸೇಫ್ಟಿ ಅನ್ನೋದ್ ಎಲ್ಲಿ ಉಳಿತ? ಅದು ಈಕಿ- ಉ- ಮಮತಾಜಿ ಒಬ್ಬ ಹೆಣ್ಣಾಗಿ ಸುಸೈಡ್ ಅಂತ ಹೇಳಿಕತ್ತಾರ. ಮತ್ ಇವ್ರ ಹೆಣ್ಣಿಗ್ ರಕ್ಷ- ರಕ್ಷಣೆ ಮಾಡೋರ, ಮತ್ ಇವ್ರೇನ್ ಇವ್ರ ಬ್ಯಾರೆಯವ್ರಿಗೆ ಏನ್ ರಕ್ಷಣೆ ಮಾಡ್ತಾರ? ಇವ್ರ ಹೆಣ್ಣಿಗ್ ರಕ್ಷಣೆ ಕೊಡ್ಬೇಕಿತ್ತು ಖರೆ ಅಂದ್ರ. ಇವ್ರ ಇವ್ರ ರೋಡಿಗೆ ಹೋರಾಟ ಮಾಡ್ಬೇಕಿತ್ತು, ಇವ್ರ ಆ, ಇದು ಕೊಡ್ಬೇಕಿತ್ತು, ಜಸ್ಟಿಸ್ ಕೊಡ್ಬೇಕಿತ್ತು. ನಿರ್ಭಯ ಆಗಿದ್ದು ಹನ್ನೆರಡು ವರ್ಷ ಹನ್ನೆರಡು ವರ್ಷ ಆದ್ಮೇಲೆ ಗಲ್ಲಿಗೆ ಸರ್ ಗೌರ್ಮೆಂಟ್ ಅವ್ರಗ ಹನ್ನೆರಡು ವರ್ಷ ಪುಕಟ್ ಊಟ ಹಾಕಿದಾರ. ಅಂತವ್ರ ಊಟನ ಹಾಕ್ಬೇಕ ಹಾಕ್ಬಾರ್ದಾಗಿತ್ತ. ಶೂಟ್ ಅಂಡ್ ಸೈಟ್ ಆರ್ಡರ್ ಕೊಟ್ಟು ಅಲ್ಲೇ ಕೊಲೆ ಮಾಡ್ಬೇಕಿತ್ತು. ಏನ್ ಮಾ- ಏನಾಗ್ತಿತ್ತು ಕೊಲೆ ಮಾಡಿದ್ರ? ಅವ್ರೇನ್ ಚಲೋ ಕೆಲಸ ಮಾಡಿದಾರು? ಮಾಡಿದ ಇಂತ ಇಂಥ ಕೆಲಸನ ಅಲ್ಲ. ಅವ್ರಿಗೆ ಅವಾಗಿಂದ ಅವಾಗ ಶಿಕ್ಷೆ ಕೊಡ್ಬೇಕಿತ್ತು. ಅವಾಗ ಬೇರೆಯವ್ರ್ ನೋಡಿ ಕಲಿತಾರೆ, ಇಂಥದ್ ಮಾಡ್ಬಾರ್ದು ಅಂತ. ಸಲಿಗೆ ಆಗ್ಬಿಟ್ಟೈತಿ ಎಲ್ಲಾರ್ಗು. ಆ, ಹನ್ನೆರಡು ವರ್ಷ ಆಯ್ತು, ಆರಾಮ ಜೀವ ಕಳೆದ ಒಂದು ಐದು ಮುಗಿತು ಹೋಗ್ಬಿಟ್ಟ. ಇವ್ರದ್ದು ಹಂಗ ಮಾಡ್ತಾರ ಈಗ. ಇವ್ರು ಹಂಗ ಮಾಡ್ಬಾರ್ದು. ಇವ್ ಇ- ಇ- ಇವಾಗ ಇವಾಗಿಂದಲೇ ಬುದ್ಧಿ ಕಲಿಬೇಕು ಇವ್ರು. ಇವಾಗ ಏನ್ ಸ್ಟ್ರಿಕ್ಟ್ ಆಕ್ಷನ್ ತಗೋತಾರಲ್ಲ, ಮುಂದಿನವ್ರ ಹೆದರ್ತಾರ ಮಾಡಾಕಂತಾರ.
ये जो नारा लगाते हैं, बेटी बचाओ बेटी पढ़ाओ, बेटी तो पढ़ी लिखी, बट बेटी बची कहाँ पे? नहीं बची हो, क्यों नहीं बची? इतना एक्शन, इतना जो हो रहा है महिलाओं के साथ, उसके खिलाफ कोई लड़ता क्यों नहीं है? और इतना एक्शन, क्राइम के खिलाफ एक्शन लेट क्यों लिया जाता है? जल्द से जल्द उसकी कार्रवाई होनी चाहिए, हमें जस्टिस चाहिए।
ಬೇರೆ ದೇಶದಲ್ಲೆಲ್ಲ ಹೆಂಗ್ ಕಠಿಣ ಶಿಕ್ಷೆ ತಗೋತಿದಾರೆ, ನಮ್ ದೇಶದಲ್ಲಿ ಹಂಗ ತಗೊಂಡ್ರೆ ಎಲ್- ಇವೆಲ್ಲ ಆಗಂಗಿಲ್ಲ. ಸೊ ನಮ್ ದೇಶದಲ್ಲಿ ಇಂತ ಕಠಿಣ ಶಿಕ್ಷೆ ತಗೋಬೇಕಂತ ನಾವ್ ಹೇಳತ್ತೀವಿ. ಪಾಲಿಟಿಷಿಯನ್ಸ್ ಎಲ್ಲ ಬರೀ ಓಟ್ ಹಾಕ್ರಿ ಅಂತ ಕೇಳೋದಲ್ಲ, ನಮ್ಗೆ ಇಂತ ಸೆಕ್ಯೂರಿಟೀಸ್ ಕೊಡ್ಬೇಕಂತ ಕೇಳತ್ತೀವಿ. ಇಲ್ಲ ಅಂತಂದ್ರೆ ಎಲ್ಲಾ ಮೆಡಿಕಲ್ ಕಾಲೇಜಸ್ ಎಲ್ಲ ಬಂದ್ ಮಾಡ್ಬಿಡ್ರಿ ಅಷ್ಟೇ.